ಎಲ್ರಿಗೂ ನಮಸ್ಕಾರ. ಇವತ್ತು ವಿಶೇಷವಾದ ದಿವಸ. ಹುಬ್ಬಳ್ಳಿ ಸೇರಿದಂತೆ ಸುಮಾರು 7 ಜಿಲ್ಲೆಗಳು ಈ ಒಂದು ಪೂರ್ವಭಾವಿ ಒಂದು ಮೀಟಿಂಗ್ನ ಮಾಡಲಿಕ್ಕೆ ಇವತ್ತು ನೀವೆಲ್ಲರೂ ಕೂಡಿ ಬಂದಿದ್ದೀರಿ. ಇದು ಸಾಮಾನ್ಯ 3 ಮೀಟಿಂಗಲ್ಲಿ, ಸಾರಿ 5 ಮೀಟಿಂಗಲ್ಲಿ ಹೊಸಪೇಟೆ, ಹಿರಿಯೂರು, ಮೈಸೂರು, ಹಾಸನ್ ಮತ್ತು ಹುಬ್ಬಳ್ಳಿ. ಅದರಲ್ಲಿ 3 ಮೀಟಿಂಗು ನನ್ನ ಟೀಮ್ನವರೇ ಮಾಡಿದ್ದಾರೆ. ಹಾಸನ್, ಮೈಸೂರು ಮತ್ತು ಹುಬ್ಬಳ್ಳಿ ನನ್ನ ತಂಡನೇ ಇದೆಲ್ಲ 3 ಮೀಟಿಂಗ್ ಮಾಡಿರೋದು. ನಿಮ್ಮೆಲ್ರಿಗೂ ಸಹ ಈ ಸಂದರ್ಭದಲ್ಲಿ ನಾನು ವಂದನೆಗಳನ್ನ ಸಲ್ಲಿಸ್ತೇನೆ. ಅದ್ರ ಜೊತೆಗೆ ಇವತ್ತು ಬಹಳಷ್ಟು ಜನ ಎಲ್ಲರೂ ಮಾತಾಡಿದ್ದೀರಿ, ನಿಮ್ಮ ನಮ್ಮ ವಿಚಾರಗಳನ್ನ ನೀವು ಹಂಚ್ಕೊಂಡಿದ್ದೀರಿ. ನಾನು ವಿಧಾನಸೌಧಕ್ಕೆ ಹೋದಾಗ ನಮ್ಮ ವೆಂಕಟೇಶ್ ಗೌಡ್ರು ಅಂತ ಹೇಳಿ, ಅಣ್ಣ ಇವತ್ತು ಬಂದಿಲ್ಲ, ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ PA ಅವರು ಬಂದಿಲ್ಲ, ನಾನು ಕಾಣಲ್ಲ, ನಾನು ಚಿಕ್ಕೋನಿದ್ದೀನಲ್ಲ, ಕುಳ್ಳಕ್ಕೆ ಕಾಣಲ್ಲ, ಇಲ್ಲ ಇದು ಈ ಕಡೆ ಬಂದ್ಬಿಡ್ತೀನಿ, ಅದೇ ಪ್ರಾಬ್ಲಮ್, ಹೈಟ್ ಪ್ರಾಬ್ಲಮ್ ನನಗೆ. ಓಕೆ, ಅದ್ರ ಜೊತೆಗೆ ಅವರು ಅಣ್ಣವರು ನನಗೆ ಕರ್ಕೊಂಡೋಗಿ ಪರಿಚಯ ಮಾಡಿಕೊಟ್ರು. ನಾನು ಸಾಮಾನ್ಯ ಯಾವುದೇ ಒಂದು ಸಂಘಟನೆ ಒಳಗಡೆ ಹೋಗ್ಲಿಲ್ಲ, ನಂದೇ ಆದಂಥ ಒಂದು ಸಂಘಟನೆ ಕಟ್ಕೊಂಡು ಇದ್ದಂಥ ವ್ಯಕ್ತಿ. ಅಣ್ಣವ್ರ ಹತ್ರ ಕೂತ್ಕೊಂಡಾಗ ಬಹಳಷ್ಟು ವಿಚಾರಗಳನ್ನ ಅವರು ಡಿಸ್ಕಷನ್ ಮಾಡಿದ್ರು. ಅವ್ರ ಒಳಗಡೆ ಇರ್ತಕ್ಕಂಥ ಕೆಲವು ವಿಚಾರಗಳು ನನಗೆ ಬಹಳ ಟಚ್ ಆಯಿತು. ನಾನು ವೆಂಕಟೇಶ್ ಗೌಡರಿಗೆ ಅದೇ ಮಾತು ಹೇಳಿದೆ, ನಮ್ಮ ಮೂರ್ತಿ ಸಾರಿಗೆ ಯಾಕೆ ಬೇಕಾಗಿತ್ತು ಈ ಅಹಿಂದ, ಅವಶ್ಯಕತೆ ಇದೆಯಾ ಇವರಿಗೆ ಅಹಿಂದ? ಇವರು ಒಬ್ಬ IAS officer, ಸರ್ಕಾರದ ಅಧಿವೇಶನದ ಒಂದು ಕಾರ್ಯದರ್ಶಿ ಆಗಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಇವರಿಗೆ ಈ ಒಂದು ಅಹಿಂದ ರಾಜ್ಯ ಮಟ್ಟದಲ್ಲಿ ಕಟ್ಟುವಂತ ಕಾರ್ಯ ಬೇಕಿತ್ತ ಅಂತ ಹೇಳಿ ನಾನು ಅವರ ಹತ್ರ ಚರ್ಚೆ ಮಾಡಬೇಕಾದ್ರೆ ಅವ್ರನ್ನ ನಾನು ಮಾತಾಡಿದಾಗ ಆ ವಿಚಾರನ ಕೇಳಿ ನಿಜವಾಗ್ಲೂ ಒಂದು ರೀತಿ ಒಳಗಡೆ ದಂಗಾದೆ. ಇವತ್ತು ಅಹಿಂದ ಅನ್ನುವಂತ ಈ ಒಂದು ಏನು ಭಾರತ ದೇಶದಲ್ಲಿ ಮೂಲ ನಿವಾಸಿಗಳಾಗಿರ್ತಕ್ಕಂಥ ನಾವು ಇವತ್ತು ದೇಶದಲ್ಲಿ ಯಾವ ಒಂದು ಮಟ್ಟದಲ್ಲಿ ಇದ್ದೇವೆ ಅನ್ನುವಂಥದ್ದನ್ನ ಅವರು ನನಗೆ ಎಳೆ ಎಳೆಯಾಗಿ ಬಿಡಿಸಿ ಹೇಳ್ತಾರೆ. ಯಾಕೆ ಅಂದ್ರೆ ಅವ್ರಿಗೆ ಬೇಕಾಗಿರ್ಲಿಲ್ಲ.
ವ್ಯವಸ್ಥಿತವಾಗಿ ಎಲ್ಲವೂ ಇದೆ, ಅವರಿಗೆ ಇದು ಬೇಕಾಗಿರ್ಲಿಲ್ಲ. ಇವತ್ತು ಹಳ್ಳಿ ಹಳ್ಳಿಗಳಲ್ಲಿ ಇವತ್ತು ಚರ್ಚೆ ಆಗ್ತಾ ಇರ್ತಕ್ಕಂಥ ಕಾರ್ಯ ಅಹಿಂದ. ಹೋಬಳಿ ಮಟ್ಟ, ತಾಲೂಕು ಮಟ್ಟ, ಜಿಲ್ಲಾ ಮಟ್ಟದಲ್ಲಿ ಇವತ್ತು ವ್ಯವಸ್ಥಿತವಾಗಿ ಒಂದು ಅಹಿಂದನ ಒಂದು ಬೇರ್ ಮಟ್ಟದಿಂದ ಕಟ್ಟಲಿಕ್ಕೆ ಹೊರಟು ನಮ್ಮ ಅಹಿಂದ ಸಮಾಜಕ್ಕೆ, ಸಮುದಾಯಕ್ಕೆ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಬಲವನ್ನ ತುಂಬಲಿಕ್ಕೆ ಹೊರಟಿರ್ತಕ್ಕಂತಹ ಮೂರ್ತಿ ಸಾರಿಗೆ ದಯವಿಟ್ಟು ನೀವೆಲ್ಲರೂ ಎದ್ದು ಚಪ್ಪಾಳೆ ಹೊಡೆಯೋದ್ರ ಮುಖಾಂತರವಾಗಿ ಅವರನ್ನ ಗೌರವಿಸೋಣ. Thank you. 1925 ಒಂದು ಸಂಘಟನೆ ಮಾಡ್ತಾರೆ. ಅದ್ರ ಹಿಂದೆಗಡೆ ಬಹಳಷ್ಟು ಸಂಘಟನೆಗಳು ಇರುತ್ತೆ. ಅಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂತ ಒಂದು ಏನು ಸಂಘಟನೆ ಕಟ್ತಾರೆ ಹೆಗಡೇಕರ್ ಅವರ ನೇತೃತ್ವದಲ್ಲಿ. ಭಾರತ ದೇಶದಲ್ಲಿ ಅವರು ಹಾಗೇನೆ ಬೆಳೆದು ಬೆಳೆದು ಸುಮಾರು 1983ರಲ್ಲಿ ಆ ಸಂಘಟನೆ ರಾಜಕೀಯ ಪಕ್ಷವಾಗಿ ಕನ್ವರ್ಟ್ ಆಗುತ್ತೆ, ಜನಸಂಘ ಅನ್ನುವಂಥ ಪಕ್ಷ. ಅದೇ ಜನಸಂಘ ಇವತ್ತು ಭಾರತೀಯ ಜನತಾ ಪಾರ್ಟಿ. ಇವತ್ತು ಸುಮಾರು 40 ವರ್ಷ ಇತಿಹಾಸ ಇರ್ತಕ್ಕಂತಹ ಭಾರತೀಯ ಜನತಾ ಪಾರ್ಟಿ ಅಂದ್ರೆ RSS ಒಂದು ಸಂಘಟನೆ ಮಾಡಿದಂತ ಒಂದು ರಾಜಕಾರಣ ಪಕ್ಷ. ಈ ದೇಶದ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ನಾಲ್ಕನೇ ಅಂಗ ಮಾಧ್ಯಮವನ್ನ ಇವತ್ತು ಅವರು ಆಳ್ತಾ ಇದ್ದಾರೆ. ಇವತ್ತು ಈ ದೇಶದಲ್ಲಿ ಯಾವ ಒಂದು ಮಟ್ಟದಲ್ಲಿ ಅವರು ಹೋಗ್ತಾ ಇದ್ದಾರೆ ಅಂದ್ರೆ, ಬಹಳಷ್ಟು ವಿಷಯದಲ್ಲಿ ವ್ಯವಸ್ಥಿತವಾಗಿ ಪ್ರಬಲರಾಗಿದ್ದಾರೆ. ಇಲ್ಲಿ ಬಹಳಷ್ಟು ನಾವೆಲ್ಲ ಭಾಷಣ ಮಾಡ್ತೇವೆ, ಎಲ್ಲಾ ಕಾರ್ಯಕ್ರಮದಲ್ಲೂ ಭಾಷಣ ಮಾಡ್ತೇವೆ. ಈ ಭಾಷಣ ಏನಾದ್ರೂ ನಮ್ಮೊಳಗಡೆ ಕಾರ್ಯ ಮಾಡ್ತಾ ಇದೆಯಾ? ಈ ಭಾಷಣಕ್ಕೆ ಸರಿಯಾಗಿ ವ್ಯವಸ್ಥಿತವಾಗಿ ನಾವು ನಡ್ಕೊಳ್ತಾ ಇದೀವಿ ಅಂತ ಹೇಳಿ. ಯಾಕೆಂದ್ರೆ ಈ ದೇಶಕ್ಕೆ ಒಂದು ದೊಡ್ಡ ಒಂದು ಶಕ್ತಿ, ಒಂದು ಡೈನಾಮಿಕ್ ಪವರ್ ಅಂತ ಹೇಳ್ಬಹುದು. ಅಂತ ಒಂದು ಸೂಪರ್ ನ್ಯಾಚುರಲ್ ಪವರ್ ಕೊಟ್ಟಂತ ಒಂದು ವ್ಯಕ್ತಿ ಡಾಕ್ಟರ್ BR Ambedkar G ಅವರು. ಅಂತ ವ್ಯಕ್ತಿಯವರು ಈ ದೇಶಕ್ಕೆ ಒಂದು ವ್ಯವಸ್ಥೆ, ಈ ದೇಶಕ್ಕೆ ಒಂದು ಸಂವಿಧಾನ ಕೊಟ್ಟು ಇವತ್ತು ಈ ದೇಶದಲ್ಲಿ ಈ ಒಂದು ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಜನರನ್ನ ಇವತ್ತು ಮೇಲೆತ್ತುವಂತ ಕಾರ್ಯನ ಅವರು ಮಾಡಿದ್ರು.
ಆದ್ರೆ ಇಷ್ಟು ವರ್ಷದಲ್ಲಿ ಎಷ್ಟು ಜನ ಇವತ್ತು ಅಹಿಂದ ಭಾಗದವರು, ಅಹಿಂದ ಸಮುದಾಯದವರು IAS, IPS, KAS, IFS ಅಲ್ಲಿ ಇದ್ದೇವೆ? ಭಾಷಣ ಮಾಡ್ತೀರಿ, ಭಾಷಣ ಮಾಡ್ತೀರಿ. ಇವತ್ತು ದೇಶದಲ್ಲಿ ರಾಜಕೀಯವಾಗಿ ಎಷ್ಟು ಜನ ನಾವು ಪ್ರಬಲರಾಗಿ ನಿಂತಿದ್ದೇವೆ? ಇವತ್ತು ಈ ದೇಶದಲ್ಲಿ ಬಹಳಷ್ಟು ವಿಚಾರಗಳಲ್ಲಿ ನಾವು ನೋಡಿದಾಗ ಈ ಅಹಿಂದ ಅನ್ನುವಂಥ ಒಂದು ಸಮುದಾಯ ಇದೆಯಲ್ಲ, ಅಲ್ಪಸಂಖ್ಯಾತ ಹಿಂದುಳಿದ ದಲಿತ ವರ್ಗದವರು ಇವತ್ತು ಯಾವುದೇ ಒಂದು ಮಟ್ಟದಲ್ಲಿ ಸಾಧನೆ ಮಾಡಿಲ್ಲ, ಬಹಳಷ್ಟು ಕಡಿಮೆ. ಇಂಥ ಒಂದು ಸಂದರ್ಭದಲ್ಲಿ ಅಹಿಂದವನ್ನ ನಾವು ಬಲಪಡಿಸಲಿಕ್ಕೆ ಇವತ್ತು ಪ್ರತಿ ಒಂದು ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ನಾವು ಹೋಗ್ತಾ ಇದ್ದೇವೆ. ಇವತ್ತು ವಿಶೇಷವಾಗಿ ನಾನೊಬ್ಬ ಕ್ರೈಸ್ತ ಪ್ರತಿನಿಧಿಯಾಗಿ ನಾನು ನನ್ನ ಒಂದು ಸಮುದಾಯವನ್ನ ಪ್ರತಿನಿಧಿಯಾಗಿ ನಾನು ಮಾತಾಡಬೇಕಾದ್ರೆ, ಕ್ರೈಸ್ತರು ಈ ದೇಶಕ್ಕೆ ಏನು ಕೊಡುಗೆ ಅಂತ ಹೇಳಿ ಬಹಳಷ್ಟು ಜನ ಚರ್ಚೆ ಮಾಡ್ತಾರೆ. 1947ರಿಂದ ಆಚೆ ಸುಮಾರು 850 ವರ್ಷಗಳ ಕಾಲ ಡಚ್ಚರು, ಫ್ರೆಂಚರು, ಬ್ರಿಟಿಷರು, ಮೊಹಮ್ಮದ್ ಗೋರಿ, ಮೊಹಮ್ಮದ್ ಗಜನಿ ಇವರು ಈ ದೇಶ ನಮ್ಮ ಆಳಿದ ಮಾತ್ರ ಅಲ್ಲ, ಈ ದೇಶದ ಇಡೀ ವ್ಯವಸ್ಥೆನ ಪುಡಿ ಪುಡಿ ಮಾಡಿ ಹೋಗಿದ್ರು. ಅಂತ ಸಂದರ್ಭದಲ್ಲಿ ಈ ದೇಶವನ್ನ ಕಟ್ಟಲಿಕ್ಕೆ ಯಾವ ವ್ಯವಸ್ಥೆ ಇರಲಿಲ್ಲ. ಅಂತ ಸಂದರ್ಭದಲ್ಲಿ ಅವತ್ತು ಕ್ರೈಸ್ತರು ಶಿಕ್ಷಣ ಕ್ರಾಂತಿ ಅನ್ನುವಂಥದ್ನ, ವೈದ್ಯಕೀಯ ಕ್ರಾಂತಿ ಅನ್ನುವಂಥದ್ನ, ಮತ್ತೆ ಸಮಾಜದಲ್ಲಿ ಬಹಳಷ್ಟು ಇವತ್ತು ಅನಾಥಾಶ್ರಮ, ವೃದ್ಧಾಶ್ರಮಗಳಿಂದ ಇವತ್ತಿದೆ ಅಲ್ಲ, ಅವತ್ತು ತೆರೆದಿರ್ತಕ್ಕಂಥ ಕ್ರೈಸ್ತರು. ಇವತ್ತು ಈ ದೇಶ 1947ರಿಂದ 2014ಕ್ಕೆ ಸುಮಾರು 54ನೇ ಸ್ಥಾನದಲ್ಲಿ, ಅಂದ್ರೆ ವಿಶ್ವದ 198 ದೇಶಗಳಲ್ಲಿ ಅಭಿವೃದ್ಧಿಶೀಲ ರಾಷ್ಟ್ರಗಳ ಸ್ಥಾನದಲ್ಲಿ ಬಂದು ಕೂತ್ಕೊಳ್ಬೇಕಂದ್ರೆ ಕ್ರೈಸ್ತರ ಕೊಡುಗೆ ಬಹಳ ಅಪಾರವಾಗಿದೆ. ಇವತ್ತು ದೇಶದಲ್ಲಿ ಬಹಳಷ್ಟು ಕೊಡುಗೆಯನ್ನ ಕೊಟ್ಟಿದ್ದೇವೆ ನಾವು. ಅಂತ ಒಂದು ಸಮುದಾಯವನ್ನ ಇವತ್ತು ಒಂದು ಬೈಬಲ್ನ ಬಟ್ಟೆ ಒಳಗಡೆ ಬಚ್ಚಿಕೊಂಡು ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಒಂದು ಸಣ್ಣ ಉದಾಹರಣೆ, ಮಣಿಪುರ ಅನ್ನುವಂಥ ರಾಜ್ಯ. ಆ ಮಣಿಪುರ ಅನ್ನುವಂಥ ರಾಜ್ಯದಲ್ಲಿ, ಯಾಕಂದ್ರೆ ನನಗೆ ಈ ಒಂದು ಹುಬ್ಬಳ್ಳಿ ಒಳಗಡೆ ಸಹೋದರಿ ನೇಹಾ ಅವರು ಹತ್ಯೆಯಾದರು. ಅದಕ್ಕೆ ನಮ್ಮ ಸಮುದಾಯ ನಾವೆಲ್ಲ ವಿಷಾದ ವ್ಯಕ್ತಪಡಿಸ್ತೇವೆ, ನೋವು ವ್ಯಕ್ತಪಡಿಸ್ತೇವೆ. ಅವರೊಬ್ಬರ ಹೆಣ್ಮಗಳು. ಆದ್ರೆ ನಮ್ಮ ಸಮುದಾಯ ಸುಮಾರು 62 ಜನ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಯ್ತಲ್ಲ, ಎರಡು ಬೆತ್ತಲೆ ಮೆರವಣಿಗೆ ಆಯ್ತಲ್ಲ, ಇದ್ರ ಬಗ್ಗೆ ಯಾರಾದ್ರೂ ಈ ದೇಶದ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ನಾಲ್ಕನಾಗ ಮಾಧ್ಯಮ ಯಾರಾದ್ರೂ ಇದ್ರ ಬಗ್ಗೆ ಮಾತಾಡಿದ್ರೇನು? ಅವರು ನಿಮ್ಮ ಸಹೋದರಿಯರಲ್ವೇ? 62 ಜನ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಯಿತು, ಎರಡು ಬೆತ್ತಲೆ ಮೆರವಣಿಗೆ ಆಯ್ತು, ವಿಶ್ವಸಂಸ್ಥೆ ಚೀಮಾರಿ ಆಗ್ತು. ಸುಮಾರು 350ಕ್ಕೂ ಹೆಚ್ಚು ಜನ ಕಗ್ಗೊಲೆಗಳನ್ನ ಮಾಡ್ತಾರೆ ಅಲ್ಲಿ. 350 ಜನ ಹತ್ಯೆ ಆಗ್ತಾರೆ. ಅವ್ರು ನಮ್ಮ ಸಹೋದರಿ ಅಲ್ವೇನು? ಸುಮಾರು 238 ಹಳ್ಳಿಗಳನ್ನ ಸುಟ್ಟಾಕ್ತಾರೆ, ಹಳ್ಳಿ ಹಳ್ಳಿಗಳನ್ನೇ ಸುಟ್ಟಾಕ್ತಾರೆ. ಅದು ನಮ್ಮ ದೇಶ ಅಲ್ವೇ? ಯಾಕೆ ಅಂದ್ರೆ ಅವರು ಕ್ರೈಸ್ತರು. ಅವ್ರನ್ನ ಯಾರು ಹೇಳ್ಬೇಕಾದ್ರೂ ಮಾಡಬಹುದು. ಕ್ರೈಸ್ತರು ಬಂದು ಶಾಂತಿ ಪ್ರಿಯರು ಅನ್ನುವಂತ ಒಂದು ದೃಷ್ಟಿ ಇಟ್ಕೊಂಡು ಇವತ್ತು ಇಷ್ಟು ಹಿಂಸೆನ ಮಾಡ್ತಾ ಇರ್ತಕ್ಕಂಥ ರೀತಿ. ಸುಮಾರು ನಾನು ಒಂದು ಸಂಘಟನೆ ಕಟ್ಟಿ 5 ವರ್ಷದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸುಮಾರು 537 ಕೇಸಸ್ಗಳನ್ನ ಅಟೆಂಡ್ ಮಾಡಿದ್ದೇನೆ. ಸುಮಾರು 17 ಡಿಸ್ಟಿಕ್ ರ್ಯಾಲಿಗಳನ್ನ ಮಾಡಿದ್ದೇನೆ ನಾನು. ಇವತ್ತು ನಾವು ಭಾರತ ದೇಶದಲ್ಲಿ ಕ್ರೈಸ್ತರಂದ್ರೆ ಶಾಂತಿ ಪ್ರಿಯರು, ಬಹಳಷ್ಟು ಕೊಡುಗೆಗಳನ್ನ ನಾವು ಕೊಟ್ಟಿದ್ದೇವೆ. ಈ ದೇಶದಲ್ಲಿ ಪ್ರತಿಯೊಬ್ಬರಿಗೂ ಬದುಕಲಿ ಹಕ್ಕಿದೆ. ಇವತ್ತು ಕೆಲವರೆಲ್ಲ ಹೇಳ್ತಾರೆ, ಕ್ರೈಸ್ತರು ಅಂದ ತಕ್ಷಣ ಪ್ರಜ್ವಲ್ ಸ್ವಾಮಿ ನಾ ಬ್ರಿಟನ್ ಇಂದ ಬರ್ಲಿಲ್ಲ, ಆಸ್ಟ್ರೇಲಿಯಾದಿಂದ ಬರ್ಲಿಲ್ಲ, ಅಮೆರಿಕದಿಂದ ಬರ್ಲಿಲ್ಲ, ಈ ದೇಶದ ಮೂಲ ನಿವಾಸಿ ಪ್ರಜ್ವಲ್ ಸ್ವಾಮಿ. ಎಸ್, ನಾನು ಈ ದೇಶದ ಮೂಲ ನಿವಾಸಿ. ನಾನು ಯಾವ ದೇಶದಿಂದ ಬರ್ಲಿಲ್ಲ. ಒಬ್ಬ ಮುಸ್ಲಿಂ ಸಮುದಾಯದವರು, ಇವ್ರು ಬಂದು ಅರಬ್ ಕಂಟ್ರಿಯಿಂದ ಬರ್ಲಿಲ್ಲ, ಇರಾನ್ ಇರಾಕ್ ಇಂದ ಬರ್ಲಿಲ್ಲ, ಈ ದೇಶದ ಮೂಲ ನಿವಾಸಿಗಳು ಇವರು. ಧರ್ಮ ಅನ್ನುವಂಥದ್ನ, ಆಯ್ಕೆ ಅನ್ನುವಂಥದ್ನ ಅವ್ರ ಹಕ್ಕು, ನನ್ನ ಹಕ್ಕದು, ನನ್ನ ಆಯ್ಕೆ ಮಾಡ್ಕೊಳ್ತಾನೆ. ಆದ್ರೆ ಇವತ್ತು ಈ ರೀತಿ ಒಳಗಡೆ ಹಿಂಸೆಗಳು, ದೌರ್ಜನ್ಯ, ದಾಳಿಗಳು ಇವತ್ತು ನಡೀತಾ ಇದೆ. ಇವತ್ತು ನಾವೆಲ್ಲರೂ ಯೂನಿಟಿಯಾಗಿ ನಿಂತ್ಕೊಳ್ಬೇಕಾಗಿದೆ. ಅಹಿಂದ ಈ ಸಮುದಾಯ ನಿಂತ್ಕೊಳ್ಬೇಕಾಗಿದೆ. ಇವತ್ತು ನೀವೆಲ್ಲರೂ ಏನಿದ್ದೀರಿ, ನಿಮ್ಮ ನಿಮ್ಮ ಮಕ್ಕಳು ನಾಳೆ ಇತಿಹಾಸವನ್ನು ಸೃಷ್ಟಿ ಮಾಡಬೇಕು, ಇತಿಹಾಸವನ್ನು ಸೃಷ್ಟಿ ಮಾಡಬೇಕು, ಚರಿತ್ರವನ್ನು ನಿರ್ಮಾಣ ಮಾಡಬೇಕು. ಆ ರೀತಿ ನಿಮ್ಮ ನಿಮ್ಮ ಮಕ್ಕಳನ್ನ ನೀವು ಬೆಳೆಸಿ. ಎಲ್ಲ ಸಮುದಾಯದವರು, ನಮ್ಮ ಅಹಿಂದ ವರ್ಗದವರು ಸುಮಾರು 85% ಇರ್ತಕ್ಕಂಥ ನಾವು ಅಹಿಂದ ಸಮುದಾಯ ಈ ದೇಶದಲ್ಲಿ ಕೆಲವೇ ಕೆಲವು ಒಂದು ಹಕ್ಕನ್ನ, ಒಂದು ಅಧಿಕಾರಗಳನ್ನ ನಾವು ಪಡ್ಕೊಂಡಿದ್ದೇವೆ. ಮಿಕ್ಕಿದವರೆಲ್ಲ ಬಹು ಅಲ್ಪಸಂಖ್ಯಾತರು ಇರ್ತಕ್ಕಂಥವರು ದೊಡ್ಡ ಮಟ್ಟದಲ್ಲಿ ಇವತ್ತು ಅಧಿಕಾರಗಳನ್ನ ಪಡ್ಕೊಂಡಿದ್ದಾರೆ.
ನನ್ನ ಮಾತನ್ನ ಮುಗಿಸ್ತೇನೆ. ನಾನು ಎರಡು ವಿಷಯನ ಹೇಳಿ ಮುಗಿಸ್ತೇನೆ. ಯಾರು ಸಣ್ಣವರಲ್ಲ ಈ ಜಗತ್ತಲ್ಲಿ, ಯಾರು ಸಣ್ಣವರಲ್ಲ. ಒಂದು ಸಣ್ಣ ಬೀಜ, ಒಂದು ಸಣ್ಣ ಬೀಜ ದಟ್ಟವಾದ ಅರಣ್ಯವನ್ನು ಸೃಷ್ಟಿಸುವ ತಾಕತ್ತಿದೆ. ಒಂದು ಮೊಟ್ಟೆ ಅಸಂಖ್ಯಾತ ಜೀವಿಗಳನ್ನ ಸೃಷ್ಟಿಸುವ ಶಕ್ತಿ ಇದೆ. ಇಲ್ಲಿ ಈ ಲೋಕದಲ್ಲಿ ಯಾರು ಸಣ್ಣವರಲ್ಲ. ನೀವು ಏನಾದ್ರೂ ಚರಿತ್ರೆ ನಿರ್ಮಾಣ ಮಾಡ್ಲಿಕ್ಕೆ ನನ್ನ ಕೈಲಿ ಸಾಧ್ಯ ಅನ್ನೋದಾದ್ರೆ ಖಂಡಿತ ನಿಮ್ ಕೈಲಿ ಸಾಧ್ಯ. ನಾವೆಲ್ಲರೂ ಯೂನಿಟಿಯಾಗಿ ನಿಂತ್ಕೊಳ್ಳೋಣ. ಸಾಕು ಇಷ್ಟು ದಿವಸ ನಮ್ಮ ಜಾತಿ ನಮ್ಮ ಧರ್ಮ ಅನ್ನೋಂಥ ಸಂಘಟನೆಗಳನ್ನ ನಾವು ಕಟ್ಕೊಂಡು ನಮ್ಮ ನಮ್ಮಲ್ಲೇ ಬಿರುಕನ್ನ ಮಾಡ್ಕೊಂಡು ಹೋಗಿದ್ದು ಸಾಕು. ನಾವೆಲ್ಲರೂ ಯೂನಿಟಿಯಾಗಿ ನಾವು ಅಹಿಂದವನ್ನ ಕಟ್ಟೋಣ. ಮೂರ್ತಿ ಸರ್ ಇವತ್ತಿರ್ತಾರೆ, ಪ್ರಜ್ವಲ್ ಸ್ವಾಮಿ ಇವತ್ತಿರ್ತಾರೆ. ಈ ಭೂಮಿ ಮೇಲೆ ಯಾರು ಶಾಶ್ವತ ಅಲ್ಲ. ನಾಳೆ ಏನು? ಅಹಿಂದ ಮೂರ್ತಿ ಸಾರನ್ ಕಟ್ಟೋಗ್ತಾ ಇದ್ದಾರೆ. ಅದು ಮೂರ್ತಿ ಸಾರ ಸಂಘಟನೆ ಅಲ್ಲ, ನಿಮ್ಮೆಲ್ಲರ ನಮ್ಮೆಲ್ಲರ ಸಂಘಟನೆ. ಆ ರೀತಿ ಒಳಗಡೆ ಒಂದು ವ್ಯವಸ್ಥಿತವಾಗಿ ನಾವು ಕಟ್ಟೋಣ ಅಂತ ಹೇಳ್ತಾ, ನೀವೆಲ್ಲ ಕುತ್ಕೊಳ್ಬೇಡಿ ಸುಮ್ಮನೆ. ನೀವೆಲ್ಲರೂ ವ್ಯವಸ್ಥಿತವಾಗಿ ನಿಮ್ಮ ನಿಮ್ಮ ಗ್ರಾಮ, ನಿಮ್ಮ ನಿಮ್ಮ ಹೋಬಳಿ, ನಿಮ್ಮ ನಿಮ್ಮ ತಾಲೂಕಲ್ಲಿ ವ್ಯವಸ್ಥಿತವಾಗಿ ಸಂಘಟನೆಯನ್ನು ಕಟ್ಟಿ. Used key always bright. Key ಒಂದ್ ಕಡೆ ಇಟ್ಬಿಟ್ರೆ ತುಕ್ಕಿಡ್ದು ಹೋಗುತ್ತೆ, ಯಾವಾಗ್ಲೂ ರನ್ ಆಗ್ತಾ ಇರ್ಬೇಕು, ಫಳ ಫಳ ಅಂತ ಹೊಳಿತಾ ಇರುತ್ತೆ ಇದು. ಹಾಗೆ ನಾವು ವ್ಯವಸ್ಥಿತವಾಗಿ ನಾವು ಒಂದು ಸಂಘಟನೆ ನೀವು ಕಟ್ಲಿಕ್ಕೆ ಹೊರಟ್ರೆ ನೀವು ಒಬ್ಬ ನಾಯಕರಾಗ್ತೀರಿ. ನೀವೊಬ್ಬರು ನಾಯಕರಾದ್ರೆ ನಿಮಗೊಂದು ಅವಕಾಶ ಸಿಗುತ್ತೆ ನಾಳೆ. ನೀವು ವ್ಯವಸ್ಥಿತವಾಗಿ ನೀವು ನಿಂತ್ಕೊಳ್ಬೇಕು. ಇಲ್ಲಿ ಯಾರು ಸಣ್ಣವರಲ್ಲ. ಕೊನೆಯದಾಗಿ ಇನ್ನೊಂದು ಮಾತು ಹೇಳಿ ಮುಗಿಸ್ಬಿಡ್ತೇವೆ, ಇಲ್ಲ ಅಂದ್ರೆ ಊಟ ಮಾಡೋದ್ ಬದಲಿಗೆ ನನಗೆ ತಿನ್ಬಿಡ್ತಾರೆ ನೀವೆಲ್ಲ ಕುತ್ಕೊಂಡು ನೋಡ್ತಾ ಇರೋದು. ಓಕೆ, ಕರ್ಜ ಗೊತ್ತಾ ನಿಮಗೆ? ಕರ್ಜ ಕೇಳಿದ್ರ? ಕರ್ಜ ಅಂತ ಹೇಳಿ. ಈ ಕರ್ಜ ಅಂದ್ರೆ ಏನಂತಾರೆ ನಿಮ್ ಕಡೆ? ಇದ್ರಲ್ಲಿ ಗೋಡೆಯಲ್ಲಿ ಇರುತ್ತಲ್ವರ, ಆ ಕೆಂಪಿಗೆ ಒಂದು ಅದಕ್ಕೆ ಅದು ಗೂಡು ಕಟ್ಟುತ್ತೆ ಅಂದ್ರೆ ಕಜ್ರುಳನ ನಮ್ ಕಡೆ ಕರ್ಜ ಅಂತ ಹೇಳ್ತೇವೆ. ಓಕೆ, ಅದು ಕಚ್ಚಿದ್ರೆ ಬಹಳ ವಿಷಕಾರಿ ಅದು. ಅದು ಹೆಗ್ಗರ್ಜ ಅಂತ ಹೇಳ್ತಾರೆ. ಅದನ್ನು ಕಚ್ಚಿಬಿಟ್ರೆ ಸತ್ತೇ ಹೋಗ್ಬಿಡ್ತಾರೆ ಮನುಷ್ಯ. ನೋಡಿ, ಒಂದು ಸಂತಾನೋತ್ಪತ್ತಿ ವೃದ್ಧಿ ಆಗ್ಬೇಕಾದ್ರೆ ಇಲ್ಲ ಮೊಟ್ಟೆ ಇಡಬೇಕು, ಇಲ್ಲ ಮರಿ ಹಾಕ್ಬೇಕು. ಹಾಗಾದ್ರೆ ಆ ಒಂದು ಕರ್ಜ ಹುಳ ಇದೆಯಲ್ಲ, ಅದು ಮೊಟ್ಟೆ ಇಡುತ್ತಾ ಮರಿ ಹಾಕುತ್ತಾ?
ಹೇಳಿ ಹೇಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯ ಹೇಳಿ. ಮೊಟ್ಟೆ, ಮೊಟ್ಟೆ, ಓಕೆ. ಇಡೀ ಜಗತ್ತಲ್ಲಿ ಒಂದು ಜೀವಿ ಸಂತಾನೋತ್ಪತ್ತಿನೇ ಇಲ್ಲ ಇರ್ತಕ್ಕಂಥ ಜೀವಿ ಅಂದ್ರೆ ಕಡ್ಜ. ಅದಕ್ಕೆ ಸಂತಾನೋತ್ಪತ್ತಿನೇ ಇಲ್ಲ, ಅದು ಮೊಟ್ಟೆನೂ ಇಡಲ್ಲ, ಮರಿನೂ ಹಾಕಲ್ಲ. ಹಾಗಾದ್ರೆ ಅದ್ರ ಸಂತಾನೋತ್ಪತ್ತಿ ಹೇಗೆ ವೃದ್ಧಿ ಮಾಡ್ಕೊಳ್ತೆ ಗೊತ್ತಾ? ಈ ಹಸಿರುಳು ಇದೆಯಲ್ಲ, ಈ ಹಸಿರುಳುನ ಎತ್ಕೊಂಡು ಬಂದು, ನಮ್ಮೂರ್ ಕಡೆ ಅವರೇ ಹುಳು ಅಂತ ಹೇಳ್ತೀವಿ, ಅದನ್ನ ಎತ್ಕೊಂಡು ಬಂದು ಅದ್ರ ಒಳಗಡೆ ಅದನ್ನ ಗೂಡಲ್ಲಿ ಇಟ್ಬಿಟ್ಟು ಅದು ಏನು, ಅದು ಇದ್ರ ಒಳಗಡೆ ಇರ್ತಕ್ಕಂಥ ವಿಷನ ಅದ್ರ ಒಳಗಡೆ ಚುಚ್ಚಿ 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 ಅದ್ರ ಒಳಗಡೆ ವಿಷನ ಕನ್ವರ್ಟ್ ಮಾಡಿ ಆ ಹಸಿರು ಹುಳುನ ಕರ್ಜನಾಗಿ ಪರಿವರ್ತನೆ ಮಾಡುತ್ತೆ, ಹೆಗ್ಗರ್ಜನಾಗಿ ಪರಿವರ್ತನೆ ಮಾಡುತ್ತೆ. ಅಂದ್ರೆ ಇವತ್ತು ನಮ್ಮನ್ನ ಇವತ್ತು ಹಸಿರು ಹುಳುಗಳು ಮಾಡ್ಬಿಟ್ಟಿದ್ದಾರೆ. ಇವತ್ತು ನಾವಿವತ್ತು ಹಸಿರು ಹುಳುಗಳು ಇದ್ದೇವೆ, ಕರ್ಜ ಯಾರು ಹಾಗಾದ್ರೆ? ಇವತ್ತು ನಾವು ಸಹ ನಮ್ಮ ಸಮುದಾಯದ ಯುವಕರನ್ನ ಕರ್ಕೊಂಡ್ಬಂದು, ನಮ್ಮ ಸಮುದಾಯದ ಮಹಿಳೆಯರನ್ನ ಕರ್ಕೊಂಡ್ಬಂದು, ನಮ್ಮ ಸಮುದಾಯದ ಜನರನ್ನ ಕರ್ಕೊಂಡ್ಬಂದು ಅಹಿಂದ ಅನ್ನೋ ಒಂದು ವಿಚಾರಧಾರೆಯನ್ನ, ಈ ಒಂದು ವಿಚಾರಧಾರೆಗಳನ್ನ ಈ ಒಂದು ನಮ್ಮ ಸಮುದಾಯದ ಯುವಕರಿಗೆ, ಮಹಿಳೆಯರಿಗೆ, ನಮ್ಮವರಿಗೆ ಅದನ್ನ ಚುಚ್ಚಿ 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 ಕರ್ಜ ಹೆಗ್ಗರ್ಜನಾಗಿ ಮಾಡಬೇಕು. ಆ ರೀತಿ ನಾವು ಅಹಿಂದ ಸಂಘಟನೆ ಕಟ್ಟಬೇಕು. ಎಸ್ ಎಸ್. ಈ ಲೋಕದಲ್ಲಿ ಯಾರು ಸಣ್ಣವರಲ್ಲ. ಒಬ್ಬ ವ್ಯಕ್ತಿ ಏನು ನನ್ನ ಕೈಲಿ ಏನೂ ಆಗಲ್ಲ ಅನ್ನುವಂಥ ವ್ಯಕ್ತಿ ಚರಿತ್ರೆ ನಿರ್ಮಾಣ ಮಾಡಬಹುದು ಅಂತ ಹೇಳ್ತಾ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತಹ ವೇದಿಕೆಗೂ ಹಾಗೂ ಪ್ರೀತಿಯ ನಮ್ಮ ಸಹೋದರ ಸಹೋದರಿಯರಿಗೂ, ನಮ್ಮ ವೇದಿಕೆ ಮೇಲೆ ಕೂರ್ತಿರ್ತಕ್ಕಂತಹ ಮೂರ್ತಿ ಸರ್ ಅವರಿಗೂ, ಅದ್ರ ಜೊತೆಗೆ ನಮ್ಮ ಅಶೋಕಣ್ಣ ಅವರಿಗೂ, ಅದ್ರ ಜೊತೆಗೆ ನಮ್ಮ ದಾಸ್ ಪ್ರಕಾಶ್ ಅಣ್ಣ ಅವರಿಗೂ, ಹಾಗೆ ನಮ್ಮ ಹೋಮ್ ಮಿನಿಸ್ಟರ್ ಜಿ ಪರಮೇಶ್ವರ್ ಅವ್ರ ಬ್ರದರ್ ನಮ್ಮ ಮಂಜಣ್ಣ ಅವರಿಗೂ, ಹಾಗೆ ಒಂದು ವಿಶೇಷವಾಗಿ ಮೇಡಮ್ ಹೇಳ್ತಾ ಇದ್ರು ನನಗೆ ಕಿತ್ತೂರು ರಾಣಿ ಚೆನ್ನಮ್ಮ ಅವಾರ್ಡ್ ಅಂತ ಬಂತು ಅಂತ ಹೇಳಿ. ನಮ್ಮ ಸಂಘಟನೆಯಲ್ಲಿ ಸುಮಾರು ಅಖಿಲ ಭಾರತ ಕ್ರೈಸ್ತ ಮಹಾಸಭಾ ಸಂಘಟನೆಯ ರಾಷ್ಟ್ರೀಯ ಉಪಾಧ್ಯಕ್ಷರವರು ನಮ್ಮ ಸಂಘಟನೆಯ, ಇವರಿಗೆ 2024ರಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಅವಾರ್ಡ್ ಆಯ್ತು. ಎದ್ದು ನಿಂತ್ಕೊಳ್ಳಿ. ಒಬ್ರ ಮಹಿಳೆ ಇವತ್ತು ಈ ಒಂದು ಹುಬ್ಬಳ್ಳಿ, ಈ ಒಂದು ಈ ಬೆಳಗಾಂ, ಈ ಕಡೆ ಈ ಗದಗ ಈ ಭಾಗದಲ್ಲಿ ಇವರು ಬಹಳ ತುಂಬಾ ಸೋಷಿಯಲ್ ವರ್ಕ್ ಮಾಡಿದ್ದಾರೆ. ಹಾಗಾಗಿ ನಮ್ಮ ಸಂಘಟನೆ ಉಪಾಧ್ಯಕ್ಷ ಆಗಿದ್ದಾರೆ. ಅಣ್ಣ ಅವ್ರು ಹೇಳ್ತಾ ಇದ್ರು, ಈ ಜಿಲ್ಲೆ ಜವಾಬ್ದಾರಿ, ಹೆಣ್ಮಕ್ಳ ಜವಾಬ್ದಾರಿ ನಮ್ಮ ಸಿಸ್ಟರ್ಗೆ ಕೊಡ್ಬೇಕಂತ ಹೇಳಿ ಜೋರಾದ ಒಂದು ಚಪ್ಪಾಳೆ ಹೊಡೆದು ಅವ್ರನ್ನ ಗೌರವಿಸೋಣ. Thank you, thank you ಎಲ್ಲರಿಗೂ ಸಹ. ನಾವು ಏನು ಗೊತ್ತೆಲ್ಲ ಒಳ್ಳೆ ಮೀಟಿಂಗ್ ಆಯ್ತು. ನಿಮ್ಮನ್ನೆಲ್ಲರೂ ಸಹ ನಾವು ಪ್ರೀತಿಸ್ತೇವೆ, ಗೌರವಿಸ್ತೇವೆ. Thank you, thank you very much.
ಅಲ್ಲ, ಈ ಮೀಟಿಂಗ್ ಓಕೆನಾ? Thank you ಎಲ್ಲರಿಗೂ ಸಹ. ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇವೆ. Thank you, thank you so much.
ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡ್ತಕ್ಕಂಥ ಇಂಗ್ಲೆಂಡ್ ಯುವ ನಾಯಕ ಪ್ರಜ್ವಲ್ ಸಮಾಜ ಧನ್ಯವಾದಗಳು. ಈಗ ಮತ್ತೊಂದು ದಲಿತ ಹಿರಿಯ ಹೋರಾಟಗಾರರು, ಖ್ಯಾತ ವಕೀಲರು ಅವಿನಾಶ್ ದತ್ತಬಂಡಿ.